ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಹಾಗೆ ಸೇಲ್ಸ್ ಮಾಡ್ತಾ ಇದ್ದೇವೆ ಕರ್ನಾಟಕದಾದ್ಯಂತ. ಸೊ ಬೀದರ್ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು ನಮ್ಮ ಗೊಬ್ಬರವನ್ನ ಬಳಸ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ಮುಚಳಂಬ ಏರಿಯಾದಲ್ಲೂ ಕೂಡ ಬಳಕೆ ಮಾಡ್ಕೊಂಡಿದ್ದಾರೆ ಮತ್ತೊಬ್ಬ ರೈತರು. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಗಣಪತಿ ರೀ.
ಓಕೆ, ಇದು ಯಾವ ಊರು ಸರ್?
ಮುಚ್ಚಳಂಬ ರೀ.
ಮುಚಳಂಬ. ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ತಾಲೂಕಾ ಹುಲಸೂರು, ಜಿಲ್ಲಾ ಬೀದರ್ ರೀ.
ಓಕೆ, ಯಾವ ಬೆಳೆಗೆ ನಮ್ ಗೊಬ್ಬರ ಬಳಸ್ಕೊಂಡಿದ್ದೀರಾ ಸರ್?
ಇದು ಕಬ್ಬಿಗೆ ರೀ ಎರಡು ಮೀನಿನ ಗೊಬ್ಬರ ಎರಡು ಚೀಲ ರೀ, ಡಿ ಎ ಪಿ ಎರಡು ಚೀಲ ರೀ, ಯೂರಿಯಾ ಒಂದು ಚೀಲ ರೀ.
ಹಾ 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 ಓಕೆ,
ಒಂದು ಎಕರೆಗೆ ಐದು ಚೀಲ ಹಾಕೇನಿ ರೀ.
ಒಂದ್ ಎಕರೆಗೆ ಐದು ಚೀಲ ಹಾಕಿದ್ದೀರಾ.
ಹಾಂ ರೀ.
ಓಕೆ, ನಮ್ದು ಎರಡು ಚೀಲ, ಡಿ ಎ ಪಿ ಎರಡು ಚೀಲ ಮತ್ತು ಯೂರಿಯಾ ಒಂದ್ ಚೀಲ.
ಆಯ್ತು ರೀ.
ಓಕೆ, ಹಾಕಿದ ನಂತರ ಎಷ್ಟು ತಿಂಗಳಿಗೆ ಹಾಕಿದ್ರಿ ನೀವು ಗೊಬ್ಬರನ?
ಅದು ಎರಡು ತಿಂಗಳಿಗೆ ಒಮ್ಮೆ ಹಾಕಿದೇವೆ ರೀ.
ಎರಡು ತಿಂಗಳಿಗೆ ಕೊಟ್ಟಿರಿ.
ಹಾಂ ರೀ.
ಅದ್ ಹಾಕಿದ ನಂತರ ನಿಮ್ಮಲ್ಲಿ ಬದಲಾವಣೆ ಏನು ಗಮನಿಸಿದ್ರಿ?
ಬದಲಾವಣೆ ನೋಡ್ರಿ ತಂಗಿ, ಅವರು ಮೊದಲ ಒಂದು ಎರಡು ಮರಿ ಆಗ್ಲತ್ತಿತ್ತು ರೀ, ಈಗ ಏನಾದ್ರು ನಾಲ್ಕು ಐದು ಮರಿ ಆಗ್ಲತ್ತವ ರೀ.
ಹ್ಮ್ ಹಾಕೋ, ಇದು ಮರಿ ಹಾಕಿ.
ಹಾಂ ರೀ.
ಓಕೆ, ಇದು ಫಸ್ಟ್ ಟೈಮ್ ನೀವು ಮಾಡಿರೋದು ಕಬ್ಬು.
ಹಾಂ ರೀ.
ಓಕೆ ಸರಿ. ಗಣಕೆ ಎಲ್ಲ ಹೆಂಗಿದೆ, ಬುಡ ಆಗಿರ್ಬೋದು?
ಗಣಿಕೆ ಈಗ ನಾಲ್ಕು ಐದು ನಾಲ್ಕು ಐದು ಆಗ್ಯಾದ ರೀ. ಹಾಂ ರೀ.
ಓಕೆ ಓಕೆ. ಸೊ ರೈತ ಬಾಂಧವರೇ, ನೀವು ನೋಡ್ಬೋದು ಗಣಪತಿ ಸರ್ ಹೊಲದಲ್ಲಿ ಈ ರೀತಿ ರಿಸಲ್ಟ್ ಇರುವಂತದ್ದು. ಸೊ ಗಣಕೆ ಅವ್ರು ಹೇಳ್ದಂಗೆ ಫಸ್ಟ್ ಏನ್ ಬರ್ತಾ ಇತ್ತು ಅದಕ್ಕಿಂತ ನಾಲ್ಕು ಐದು ಬಂದಿದೆ.
ಇನ್ನ ಒಳಗೆ ಹೋರ್ತಮೆ, ಇನ್ನ ಒಳಗೆ ಹೋರ್, ಇನ್ನ ಒಳಗೆ ಹೋರ್ ಹೋರ್ ಒಳಗೆ ಹೋರ್.
ಜೊತೆಗೆ
ಹಾಂ
ಜೊತೆಗೆ ಒಳ್ಳೆ ರೀತಿಯಲ್ಲಿ ಕೂಡ ಅವ್ರಿಗೆ ಬಂದಿರುವಂತದ್ದು.
ಹಾಂ ನೋಡ್ಕೊರಿ.
ಸೊ ನಮ್ಮ ಗೊಬ್ಬರವನ್ನ ಏನ್ ಬಳಕೆ ಮಾಡಿದ್ದಾರೆ ಅದು ಅವರಿಗೆ ಉತ್ತಮವಾದಂತ ರಿಸಲ್ಟ್ ಕೊಟ್ಟಿದೆ. ಸೊ ನೀವು ಅದೇ ರೀತಿ ಬಳಕೆ ಮಾಡ್ಕೊಳ್ಳ, ಎಲ್ಲರೂ ಕೂಡ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಅವರ ಅಭಿಪ್ರಾಯನೂ ಕೇಳೋಣ. ಸರ್, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ?
ಬೇರೆ ರೈತರಿಗೆ ಅದೇ ಹೇಳೇನ್ರಿ, ಮೇನಿನ ಗೊಬ್ಬರ ಎರಡು ಚೀಲ, ಯೂರಿಯಾ ಎರಡು ಚೀಲ, ಡಿ ಎ ಪಿ ಒಂದು ಚೀಲ, ಒಂದು ಎಕರೆ ಚೀಲ ಹಾಕ್ಲತ್ತಿದ್ದೇವೆ, ಕಬ್ಬು ಹೊಂಟದ್ರಿ ಅಂತ ಅಂದೆವು.
ಹ್ಮ್ ಹ್ಮ್ ಓಕೆ
ಭಾರಿ ಆಗ್ಲತ್ತದ ಅಂದ್ ಹಿಂಗೆ ಅಂದ್ರು ಸರ್.
ಓಕೆ ಓಕೆ ಸರಿ ಸರಿ, ಇದೇ ರೀತಿ ಬಳಸ್ಕೊಳ್ಳಿ.
ಹಾಂ ರೀ. ಹಾಂ ರೀ.
ಸೊ ಆತ್ಮೀಯ ರೈತ ಬಾಂಧವರೇ, ನೋಡಿದ್ರಿ ಕಬ್ಬು ನೋ ಕಬ್ಬು ಕೂಡ ನೋಡಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಸೊ ತುಂಬಾ ಚೆನ್ನಾಗಿ ಬಂದಿರುವಂತದ್ದು, ಮರಿ ಆಗ್ಲಿ, ಉತ್ತಮ ಗಣಿಕೆ ಆಗಿರ್ಲಿ, ಬುಡ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಆಕ್ಚುಲಿ ನಾಲ್ಕು ತಿಂಗಳು ಕಬ್ಬಿಗೆ ಐದಾರು ಗಣಿಕೆ ಬಂತು ಅಂತ ಹೇಳಿದ್ರೆ ನೀವು ಆಲ್ಮೋಸ್ಟ್ ಎಂಬತ್ತು ಟನ್ ಅಂದ್ರೆ ಒಂದು ಗಳ ಒಂದು ಏನಿದೆ ಬೀಜದಲ್ಲಿ ಆಲ್ಮೋಸ್ಟ್ ನಿಮ್ಗೆ ಎಂಟತ್ತು ಮರಿ ಬರುವಂತದ್ದು. ಅಥವಾ ಏನಾದ್ರೂ ನೀವು ನೇಗಿಲು ಹೊಡಿಯುವಾಗ ಯಾವ್ದಾದ್ರು ಲಾಸ್ ಆಯ್ತು ಅಂದ್ರೂ ಕೂಡ, ಈಗ ಪ್ರಾಣಿಗಳು ತಿಂತು ಅಂದ್ರೂ ಕೂಡ ಒಂದು ಬೀಜದಲ್ಲಿ ಎಂಟು ಗಳಗಳು ಉಳಿದ್ರು ಕೂಡ ಒಂದೊಂದು ಗಳ ನಿಮ್ಗೆ ಎರಡು ಕೆಜಿ ತೂಕ ಬಂತಂದ್ರೆ ಆಲ್ಮೋಸ್ಟ್ ನೀವು ಎಂಬತ್ತು ಟನ್ ವರೆಗೂ ಒಂದ್ ಎಕರೆಗೆ ತಗೊಳ್ಬೋದು. ಸೊ ನಮ್ಮ ಗೊಬ್ಬರನ ಬಳಕೆ ಮಾಡ್ಕೊಳ್ಳಿ. ಜೊತೆಗೆ fifty percent chemical and fifty percent ನಮ್ದು ಮೀನಿನ ಗೊಬ್ಬರ.
ವಿಶ್ರುತ್ ಭೂಸಿರಿ ಗೊಬ್ಬರವನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಇವಾಗ ಆ ರೈತರು ಬಳಸ್ಕೊಂಡು ಅವರು ಖುಷಿ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಕಬ್ಬಿಗೆ ಮಾತ್ರ ಅಲ್ಲ, ಹೆಸರು, ಉದ್ದು, ಸೋಯಾ ಎಲ್ಲಾ ಬೆಳೆಗಳಿಗೂ ಕೂಡ ನೀವು ಬಳಸ್ಕೊಳ್ಬೋದು. ಎಲ್ಲಾ ತರಕಾರಿ, ತೋಟಗಾರಿಕೆ ಬೆಳೆಗಳಿಗೂ ಕೂಡ ಬಳಸ್ಕೊಳ್ಬೋದು. ಜೊತೆಗೆ ನಮ್ಮ ನಮ್ಮನ್ನ ನೀವು ಸಂಪರ್ಕಿಸ್ಕೊ ಸಂಪರ್ಕಿಸ್ಬೋದು. ಈ ಏರಿಯಾದಲ್ಲಿ ಓಂಕಾರ ಅಂತ ಹೇಳಿದ್ದಾರೆ, ಅವರು ವರ್ಕ್ ಮಾಡ್ತಾರೆ ಮುಚಳಂಬ ಏರಿಯಾದಲ್ಲಿ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವ್ರ ನಂಬರ್ ಇರುತ್ತೆ, ನಮ್ಮ ನಂಬರ್ ಇರುತ್ತೆ, ನೀವು ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈಗ ಆಲ್ರೆಡಿ ತುಂಬಾ ವಾಟ್ಸಪ್ ಗ್ರೂಪ್ಗಳನ್ನ ನಾವು ರೆಡಿ ಮಾಡಿ ನಿಮ್ಗೆ ಇನ್ಫಾರ್ಮೇಶನ್ನ ಕೊಡ್ತಾ ಇದ್ದೀವಿ. ಸೊ ಮುಚಳಂಬ ಸೊಸೈಟಿಯಲ್ಲಿದೆ, ದಾಡ್ಗಿ ಸೊಸೈಟಿಯಲ್ಲಿದೆ, ಘಾಟ್ಪೋರಾಳ್ ಸೊಸೈಟಿಯಲ್ಲಿದೆ, ಮಂಗಲಗಿ ಸೊಸೈಟಿಯಲ್ಲಿದೆ, ಕಣಜಿ ಸೊಸೈಟಿಯಲ್ಲಿದೆ, ಕೋನಮೇಲ್ಕುಂದ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯಲ್ಲೇ ಇದೆ. ಸೊ ಇಷ್ಟು ಸುತ್ತಮುತ್ತ ಭಾಗದಲ್ಲಿ, ಬೀದರ್ ಭಾಗದಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ಎಲ್ಲಾ ರೈತರು ಇದನ್ನ ಬಳಕೆ ಮಾಡಿ ನೀವು ಕೂಡ ನಿಮ್ಮ ಆದಾಯನ ಗಳಿಸ್ಕೊಳ್ಳಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.